ಹಾಯ್, ನಮಸ್ಕಾರ. ನಾನಂದ್ರೆ ನೀವು ನೋಡ್ತಾ ಇದ್ದೀರಾ Nam duniya namm ista. ಇವತ್ತು ನಮ್ಮ ಮುಂದೆ ದಸರಾದ ಹಾಗೆ ದುಬಾರೆ ಕ್ಯಾಂಪ್ನ ಮೋಸ್ಟ್ ಸೀನಿಯರ್ ಕ್ಯಾಂಡಿಡೇಟ್ harsha ಇದ್ದಾನೆ. ಹರ್ಷನ ವಯಸ್ಸು ಈಗ ಐವತ್ತೆಂಟು ವರ್ಷ. ಹಾಗೆ ದಸರಾದಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ಭಾಗವಹಿಸಿದ ಅನುಭವ ಇದೆ. ಅಷ್ಟೇ ಅಲ್ಲದೆ ಕುಮ್ಕಿ ಆನೆ ಕಾರ್ಯಾಚರಣೆಯಲ್ಲೂ ಕೂಡ ಇವನು ಭಾಗವಹಿಸ್ತಾ ಇದ್ದಾನೆ. ಅಟ್ ಪ್ರೆಸೆಂಟ್ ಹರ್ಷನ ಹತ್ತಿರ ತುಂಬ ಹೊತ್ತು ನಿಂತ್ಕೊಳ್ಳೋಕ್ಕಾಗೋದಿಲ್ಲ. ಯಾಕೆ ಅಂತಂದರೆ ಹರ್ಷನಿಗೆ ಈಗ ಮದ ಬಂದಿದೆ. ಸೊ ವಿಂಡೋ ನಮ್ಮ ಡೈರೆಕ್ಷನಲ್ಲಿ ಬೀಸ್ತಾ ಇರೋದ್ರಿಂದ ಅದರ ಒಂದು ಎಫೆಕ್ಟ್ ಅನ್ನೋದು ತುಂಬಾ ತಡ್ತಾ ಇದೆ. ಸೊ ಆ್ಯಕ್ಚುಲಿ ನೀವು ಹರ್ಷನ ಒಂದು ಕಿವಿ ಕೆಳಗಡೆ ನೀವು ಅಬ್ಸರ್ವ್ ಮಾಡ್ಬೋದೇನೋ ಅಂತಂದರೆ ಅದು ಏನೋ ಒಂದು ಲಿಕ್ವಿಡ್ ಲೀಕ್ ಆಗಿರೋ ಥರ ಕಾಣ್ತಾ ಇದೆ. That means ಅವನಿಗೆ ಮದ ಬಂದಿದೆ. ಆ್ಯಕ್ಚುಲಿ ಆನೆಗಳ ಬಗ್ಗೆ ತುಂಬ ತಿಳಿದಿರೋರಾದರೆ they can easily identified. So ಏನಪ್ಪ ಅಂತಂದರೆ ಒಂದು ಆನೆ ಮದದಲ್ಲಿದೆ ಅಂತ. ಸೊ ಇಲ್ಲಿ ಹರ್ಷನನ್ನು ನಾವು ನೋಡಿದಾಗ ಇನಿಷಿಯಲ್ ಸ್ಟೇಜಲ್ಲಿ ನನಗೂ ಕೂಡ ಅರ್ಥ ಆಗಲಿಲ್ಲ. ಸೊ ಏನೋ ಸ್ಮೆಲ್ ಅಂದ್ಕೊಂಡೆ, ಮತ್ತು ಮಾವುತ್ರು ಹೇಳಿದ್ರು ಏನು ಅಂತಂದರೆ ಮದ ಬಂದಿದೆ ಅಂತ. ಸೊ ಅದೇ ರೀಸನಿಂದ ಅವನನ್ನು ಪಕ್ಕದಲ್ಲಿ ಕಟ್ಟಿದ್ದಾರೆ. ಆ್ಯಕ್ಚುಲಿ harsha ಸ್ವಲ್ಪ ರಿಮೈನಿಂಗ್ ಆನೆಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಹೈಟಲ್ಲಿ ಸ್ವಲ್ಪ ಕಡಿಮೆ ಇದ್ದಾನೆ, but heavy daring and dashing. So ಪ್ರತಿಯೊಂದು ಕುಮ್ಕಿ ಕಾರ್ಯಾಚರಣೆಯಲ್ಲೂ ಕೂಡ ಇದ್ದೇ ಇರ್ತಾನೆ. ಸೊ ನಾವು ಈ ಇಲ್ಲಿ ನಾರ್ಮಲಾಗಿ ನೋಡಬೇಕು ಅಂತಂದರೆ ಸೊ ಮದದ ಸ್ಮೆಲ್ಲು ತುಂಬ ದೂರ ರೀಚ್ ಆಗುತ್ತೆ. ಆ್ಯಕ್ಚುಲಿ ಈ ಒಂದು ಆನೆಗಳಿಗೆ ಆ ಸ್ಮೆಲ್ಲಿಂಗ್ ಸೆನ್ಸ್ ಅನ್ನೋದು ತುಂಬಾ ಇರುತ್ತೆ. ಅಪ್ ಟು ಅದು ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ತನಕ ಆ ಒಂದು ಸ್ಮೆಲ್ಲಿಂಗ್ ಸೆನ್ಸನ್ನು ಅದು ಐಡೆಂಟಿಫೈ ಮಾಡ್ಬೋದು. ಸೊ ಇಲ್ಲಿ ಇವನ್ ಅರ್ಜುನ ಕ್ಯಾಪ್ಚರಿಂಗ್ ಟೈಮಲ್ಲೂ ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳಿಗೇನಾದರೂ ಸ್ವಲ್ಪ ತಲೆ ಓಡಿಸಿದ್ರೆ ಸೊ ನಮ್ಮ ಅರ್ಜುನ ಕೂಡ ನಮ್ಮ ಜೊತೆನೇ ಇರ್ತಾ ಇದ್ದ. ಒಬ್ಬ ಯಾರೋ ಒಬ್ಬ ಆನೆಗಳ ಬಗ್ಗೆ ಅಷ್ಟು ಪರಿಚಯ ಇಲ್ದಿರ್ತಕ್ಕಂಥವ್ರಿಗೆ ಮದ ಬಂದಿದೆ ಅಂತಂದರೆ ಆ ಒಂದು ಸ್ಮೆಲ್ಲನ್ನು ಇದು ಮಾಡ್ತಾ ಕೆಪಾಸಿಟಿ ಇದೆ ಅಂತಂದರೆ ಸೊ ಇವ್ರಿಗೆ ಯಾಕೆ ಇರಲಿಲ್ಲ ಅಂತಕ್ಕಂಥದ್ದೇ ಸೊ ನನ್ನ ಮುಂದೆ ಇರ್ತಕ್ಕಂಥ ಪ್ರಶ್ನೆ. ಸ್ನೇಹಿತರೆ, ಹರ್ಷನ ಬಗ್ಗೆ ಹೇಳಬೇಕು ಅಂತಂದರೆ ತುಂಬ ಚೆನ್ನಾಗಿದ್ದಾನೆ, ದಂತಗಳು ಹೆವಿ ಸ್ಟ್ರಾಂಗ್ ಇದೆ. ಮತ್ತು ನಾರ್ಮಲಾಗಿ ನಾವು ನೋಡ್ತಾ ಇರ್ತೀವಿ ಪ್ರತಿಯೊಂದು. ಆ್ಯಕ್ಚುಲಿ ಹರ್ಷನ ಬಗ್ಗೆ ಹೇಳಬೇಕು ಅಂತಂದ್ರೆ ಈ ಆನೆಗಳು ಕ್ಯಾಪ್ಚರಿಂಗ್ ಹೋದಾಗ ಸೊ ಒಂದು ಆನೆ ಎಲ್ಲ ಆನೆಗಳಿಗಿಂತ ಹೈಟ್ ಚಿಕ್ಕದಾಗಿ ಕಾಣ್ತೈತೆ, ಯಾವುದಪ್ಪ ಇದು ಅಂತ ನನಗೆ ಕನ್ಫ್ಯೂಷನ್ ಮಾಡ್ಕೊಳ್ತಾ ಇದ್ದೆ. ಬಟ್ ಸಮ್ಟೈಮ್ಸ್ ಆಗಿದ್ದಾದ್ಮೇಲೆ ನನಗೆ ಅರ್ಥ ಆಗಿದ್ದೇನಪ್ಪ ಅಂತಂದರೆ harsha ಅವನು ಅಂತ. ಸೊ harsha ಹೈಟು ಅಷ್ಟಿಲ್ಲ, ಮೇ ಬಿ ಮ್ಯಾಕ್ಸಿಮಮ್ ಒಂದು ಏಯ್ಟ್ ಫೀಟ್ ಇರ್ಬೋದು, so or eight and feet ಇರ್ಬೋದು ಹೊರತು, ಬಟ್ ಸ್ಟ್ಯಾಮಿನರಲ್ಲಿ ಯಾರಿಗೆ ಏನು ಕೂಡ ಕಡಿಮೆ ಇಲ್ಲ. ಸೊ ಜಸ್ಟ್ ನೀವು ಅಬ್ಸರ್ವ್ ಮಾಡ್ಕೊಳ್ಬೋದು, ಹರ್ಷನಿಗೆ ಮದ ಬಂದಿದೆ. ಸೊ ಆ ಒಂದು ಸ್ಮೆಲ್ಲನ್ನು ನನಗಂತೂ ತಡೆಯೋಕೆ ಆಗ್ತಾ ಇಲ್ಲ. ಮ್ಯಾಕ್ಸಿಮಮ್ ಡಿಸ್ಟೆನ್ಸಲ್ಲೇ ಇದ್ದೀನಿ, ಎಷ್ಟು ಡಿಸ್ಟೆನ್ಸಲ್ಲೇ ಇರಬೇಕೋ ಬಟ್ ಓಕೆ, video ಮಾಡಬೇಕು ಆ ಇಂಟೆನ್ಷನಿಂದನೇ ಸೊ ಇಲ್ಲಿದ್ದೀನಿ. ಆ್ಯಕ್ಚುಲಿ ಸೊ ಒಂದು ಏನು ವೆಯ್ಟ್ ಅಂತ ನಾವು ನೋಡೋದಾದರೆ ಒಂದು ಫೋರ್ ತೌಸಂಡ್ ಫೈವ್ ಹಂಡ್ರೆಡಿಂದ ಒಂದು five four thousand eight hundred K Gs ಒಳಗೆ ಇರ್ತಾನೆ. ಸೊ ಮತ್ತು ಇವನ ಬಗ್ಗೆ ಹೇಳಬೇಕು ಅಂತಂದರೆ ಕುಮ್ಕಿ ಕಾರ್ಯಾಚರಣೆಯಲ್ಲಿ ಹೋಗಿರ್ತಾನೆ. ಅಟ್ ಪ್ರೆಸೆಂಟ್ ದಸರಾ ಈಗ ಇವನು reserve candidate. So fourteen elephants ಏನು ಸೆಲೆಕ್ಟ್ ಆಗಿದೆಯೋ, ಸೊ ಮತ್ತೆ ಫೋರ್ ಎಲಿಫೆಂಟ್ಸನ್ನು ರಿಸರ್ವ್ ಮಾಡಿದ್ದಾರೆ. ಇಲ್ಲಿ ಯಾರು ಅಂತಂದರೆ ಅಯ್ಯಪ್ಪ ಆಗಿರ್ಬೋದು, harsha ಆಗಿರ್ಬೋದು, ಹಾಗೆ parthasarathi ಆಗಿರ್ಬೋದು, ಸೊ ಮತ್ತೆ ಒಂದು ಹೆಣ್ಣಾನೆ ಆಗಿರ್ಬೋದು. ನಾಲ್ಕು elephants ರಿಸರ್ವ್ ಏನಿದೆಯೋ ಅದರಲ್ಲಿ harsha ಕೂಡ ಇದ್ದಾನೆ. ಮೈಟ್ ಬಿ ಇವನು ಇದಕ್ಕೆ ಸೆಲೆಕ್ಟ್ ಮಾಡೋದಿಲ್ಲ, ಬಟ್ ರಿಸರ್ವ್ ಕ್ಯಾಂಡಿಡೇಟ್ ಆಗಿರ್ತಾನೆ. ಸೊ ಅದೇನಾದರೂ ಆಗಲಿ, harsha ಇಷ್ಟು ವರ್ಷಗಳ ಕಾಲ ತನಗೆ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಚೆನ್ನಾಗಿ ನಿರ್ವಹಿಸಿದ್ದಾನೆ. ಹಾಗೆ ಆ ದೇವರು ಹರ್ಷನಿಗೆ ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಅಂತ ಆಶಿಸುತ್ತಾ ಇಲ್ಲಿಗೆ ನಮ್ಮ ಹರ್ಷನ ಬಗ್ಗೆ ಒಂದು ಸಣ್ಣ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು video ನಿಮ್ಗೆ ಇಷ್ಟ ಆಗಿದ್ರೆ ಸೊ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. Thank you.